ನಮ್ಮದು ಗುಡ್ಡ ಕತ್ತಿ ಹೊಲ ಐತ್ರಿ. ಮಿಕ ಭಯಂಕರ ಹಾಳು ಮಾಡಿದ್ದು ನಮ್ಮ ಹೊಲನ.
ಈಗ ಗೋಂಜಾಳ ಹಾಳು ಮಾಡಿದ್ವು.
ಈ ಗೋವಿನ ಹಾಳು ಮಾಡಿದ್ವು. ಇದನ್ನು ಫೋನ್ಯಾಗ ನೋಡಿ ಈ ಔಷಧನ ನಾವು ಮಾಡಿ 10 ರೂಪಾಯ್ದು ಒಂದು ಸೊಕಾರ ಪುಡಿ, ಮೂರು ತತ್ತಿ ಹಾಕಿ ಈ ಔಷಧ ಮಾಡಿ ಹಾಕಿದ್ವಿ ಹಿಂದೊಮ್ಮೆ. ಅದನ್ನು ಹಾಕಿಂದ ಬಂದಿಲ್ಲ. ಇದು ಒಮ್ಮೆ ಹಾಕಿ ನೋಡ್ತೀವಿ, ಇದೊಮ್ಮೆ ಹಾಕಿ ನೋಡ್ತೀವಿ. ಇದಕ್ಕೆ ಬರ್ದಂತಾಗಿದ್ರೆ ಎಲ್ಲ ರೈತರಿಗೆ ಹೇಳ್ತೀವಿ.
ಹ್ಞೂ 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 ಈಗ ಅಂದ್ರೆ ಈಗ ನೀವು ಈ ಔಷಧ ಮಾಡೀನಿ ಅಂತ ಹೇಳಿದ್ರಿ, ಅಂದರೆ ಯಾವ ರೀತಿ ಮಾಡೋದು, ಅದು ಹೆಂಗೆ?
ಮೂರು ತತ್ತಿ ರೀ, 10 ರೂಪಾಯ್ದೊಂದು ಸಬ್ಕಾರ ಪುಡಿ ಹಾಕಿ 7 ದಿನ 4 ಲೀಟರ್ ನೀರಿನಾಗ ಮಿಕ್ಸ್ ಮಾಡಿ 7 ದಿನ ಅದನ್ನು ಮುಚ್ಚಿಡ್ಬೇಕು.
ಹಾಂ ಹಾಂ
7 ದಿನ ಮುಚ್ಚಿಟ್ಟು ಎಂಟನೇ ದಿನಕ್ಕೆ ತಗೊಂಬಂದು ಹೊಲ ಸುತ್ತಾರ್ದ ಹಾಕ್ಬೇಕು ರೀ.
ಹ್ಞೂ ಹ್ಞೂ ಯಾವ ರೀತಿ ಹಾಕ್ಬೇಕು ರೀ? ಅದ್ರ ದಬಾಸಿ ಹಾಕ್ಬೇಕು, ಹೆಂಗೆ ಸ್ಪ್ರೇ ಮಾಡ್ಬೇಕು?
ಇದು ರಾಮಲ್ಲಿ ಗಿರ್ತಲ್ಲ ರಾತ್ರಿ ಸೇಮ್ ಹಾಕ್ಯಂತ ಸುತ್ತಾರ್ದ ಹಾಕ್ಬೇಕು.
ಒಟ್ಟು ಹಿಂಗತೆ ನೀರು ಹಿಂಗತೆ ಹಾಕ್ಯಂತ ಲೈನ್ ಹಾಕ್ಯಂತ ಹೋಗ್ಬೇಕು.
ಲೈನ್ ಹಾಕ್ಯಂತ ಸುತ್ತ ಹಾಕ್ಬೇಕು ರೀ.
ಹ್ಞೂ, ಹೊಲ ಸುತ್ತಾರ್ದ ಹಾಕ್ಬೇಕು.
ಹೊಲ ಸುತ್ತಾರ್ದ.
ಪೀಕಿನ ಸುತ್ತಾರ್ದ.
ಹಿಂದೊಮ್ಮೆ ಹಾಕಿವ್ರಿ, ಬಂದಿಲ್ಲ. ಇದು ಒಮ್ಮೆ ಹಾಕಿ ನೋಡ್ತೀವಿ. ಬರಲಿಲ್ಲ ಅಂದ್ರೆ ಮುಂದಕ್ಕೆ ಎಲ್ಲ ರೈತರಿಗೆ ಹೇಳಿ ಇದನ್ನ ಮುಂದೆ ಉಪಯೋಗ ಮಾಡ್ತೀವಿ.
ಹ್ಞೂ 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 ಈಗ ನಿಮ್ಗೆ ಇದಕ್ಕೂ ಮುಂಚೆ ಗೋಂಜಾಳಕ್ಕೆ ಮಿಕ್ಕ ಭಾಳ ಕಾಡಿದ್ವಿ ನಿಮ್ಗೆ?
ಭಯಂಕರ ಕಡಿದ್ವಿ.
ಹ್ಞೂ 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 ಇದನ್ನು ಯಾವ ರೀತಿಯಾಗಿ ಯಾರು ಹೇಳಿದ್ರಿ ನಿಮ್ಗೆ ಇದನ್ನ ಔಷಧ ಮಾಡ್ಬೇಕು?
ಇದನ್ನ ಫೋನ್ಯಾಗ ನೋಡಿದ್ವಿ ರೀ ನಾವು.
ಹಾಂ ಹಾಂ
ಆ ಫೋನ್ ನೋಡಿ ಮಾಡೀವ್ರಿ. ಆ ಪ್ರಕಾರ ಇದನ್ನ ಮಾಡಾಕತ್ತೀವಿ.
ಹ್ಞೂ ಹ್ಞೂ ಈಗ ನೀವು ಇದನ್ನು ಮಾಡಿದ್ರಲ್ಲ, ಅಂದ್ರೆ ಫಸ್ಟ್ ನೀರು ಹಾಕಿದ್ರಿ ಇದಕ್ಕೆ?
ಇದಕ್ಕೆ ಮೊದ್ಲ ನೀರು 4 ಲೀಟರ್ ನೀರು ಹಾಕಿ ಅದಕ್ಕೆ ಒಂದು ಸ್ವಲ್ಪ ಪುಡಿ ಹಾಕಿದ್ವಿ.
ಹಾಕಿ ಅಳಿಗಾಡಿಸಿರಿ ಅದನ್ನ?
ಅಳಿಗಾಡ್ಸಿದ್ವಿ. ಅಳಿಗಾಡಿಸಿ ಮೂರು ತತ್ತಿ ಹಾಕಿದ್ವಿ. ಮೂರು ತತ್ತಿ ಹಾಕಿ ಅಳಿಗಾಡಿಸಿ 7 ದಿನ ಮುಚ್ಚಿಟ್ವಿ.
ಹ್ಞೂ ಹ್ಞೂ
3 ದಿನ ಮುಚ್ಚಿ, 7 ದಿನ ಮುಚ್ಚಿಟ್ಟು ಎಂಟನೇ ದಿನಕ್ಕೆ ಹಾಕಿವ್ರಿ.
ಅಂದ್ರೆ ಅದನ್ನ ಅಷ್ಟೇ ಹಾಕ್ಬೇಕು ಅಥವಾ ಅದಕ್ಕೆ 4 ಲೀಟ್ರ್ ನೀರು ಆಗುತ್ತಾ ಹೊಲಕ್ಕೆ?
ಇಲ್ಲ, ನೀರು ಮತ್ತೆ ಅದಕ್ಕೆ ಈ ಕೊಡದಾಗ ಏನು ನಾವು ಮಿಕ್ಸ್ ಮಾಡಿರ್ತೀವಲ್ಲ, ಅದಕ್ಕೆ ನೀರು ಉದ್ಭವ ಮಾಡ್ಕೊಂತ ಹೋಗ್ಬೇಕು.
ಹ್ಞೂ ಹ್ಞೂ ಮತ್ತೊಂದಿಷ್ಟು ನೀರು ಮಿಕ್ಸ್ ಮಾಡ್ಬೇಕು.
ಮಿಕ್ಸ್ ಮಾಡ್ಬೇಕು ನೀರು.
ಹೊಲಕ್ಕಾಗೋ ಅಷ್ಟು.
ಆ ಹೊಲಕ್ಕಾಗುವಷ್ಟು.
ಹ್ಞೂ ಹ್ಞೂ
ಇದನ್ನ ನಾವು ಮಾಡಿರ್ತೀವಲ್ಲ, ಇದಕ್ಕೆ ಇವು 20 ಲೀಟರ್ ಮಟ್ಟ ಮಾಡ್ಬೋದು.
ಹ್ಞೂ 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 4 ಲೀಟ್ರ್ 20 ಲೀಟ್ರ್ ನೀರು ಮಟ್ಟ ಕುಡಿಸ್ಬೋದು.
ಮಾಡ್ಬೋದು.
ಹಾಂ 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 ಈಗ ನೀವು ಎರಡನೇ ಸಲ ಮಾಡಾಕಿದ್ದೀರ?
ಇದು ಎರಡನೇ ಸಲ ರೀ.
ಒಂದನೇ ಸಲ ಅಂಕರು ಬಂದಿಲ್ಲ.
ಬಂದಿಲ್ಲ.
ಇದು ಯಶಸ್ವಿ ಆದ್ರೆ ರೈತರಿಗೆ ಅನುಕೂಲ ಆಗುತ್ತೆ ಅನ್ನೋದು ನಿಮ್ಮ ಒಂದು ಆಸೆ.
ಇದು ಒಮ್ಮೆ ಹಾಕಿ ನೋಡ್ತೀವಿ ರೀ.
ಓಕೆ. ಅದು ಹಾಕಿ ತೋರಿಸ್ರಿ ಇದನ್ನು.
ಹಾಕಿ ನೋಡ್ರಿ.
ಇವತ್ತು ನಾವು ಗದಗ ಜಿಲ್ಲಾ ಮುಂಡ್ರಿಗಿ ತಾಲೂಕಿನ ಹಾರೋಗೇರಿ ಗ್ರಾಮದಲ್ಲಿ ಇವತ್ತು ನಾವು ಬಂದಿದ್ದೇವೆ. ಇವತ್ತು ಸಾಕಷ್ಟು ರೈತರ ಸಮಸ್ಯೆ ಏನಪ್ಪ ಅಂದ್ರೆ, ಇವತ್ತು ಅಡವಿ ಪಕ್ಕದಲ್ಲಿರ್ತಕ್ಕಂಥ ರೈತರಾಗಲಿ ಅಥವಾ ಗುಡ್ಡದ ಪಕ್ಕದಲ್ಲಿರ್ತಕ್ಕಂಥ ರೈತರಾಗಲಿ, ಅವರ ಸಮಸ್ಯೆ ಮುಖ್ಯವಾಗಿರ್ತಕ್ಕಂಥ ಸಮಸ್ಯೆ ಏನಂದರೆ, ಅವ್ರು ಹಾಕಿರ್ತಕ್ಕಂಥ ಬೆಳೆಗಳಿಗೆ ಕಾಡು ಹಂದಿಗಳಂತ ಏನು ಹೇಳ್ತೀವಿ, ಆ ಒಂದು ಕಾಡು ಹಂದಿಗಳು ಅವರ ಬೆಳೆಗಳನ್ನು ಹಾಳು ಮಾಡ್ತವು. ನಮಗೆ ಗೋಂಜಾಳ ಇರ್ಬೋದು, ಯಾವುದೇ ಬೆಳೆಯನ್ನು ಹಾಕಲಿ, ಅವುಗಳನ್ನೆಲ್ಲ ತೆನಿ ತಿನ್ನೋದು, ಅವನ್ನ ಹಾಳು ಮಾಡ್ತೋದು ಅಂತಕ್ಕಂಥದ್ದು ಸಾಕಷ್ಟು ರೈತರು ಕೂಡ ಆ ಒಂದು ಕಾಡು ಪ್ರಾಣಿಗಳ ಹಾವಳಿಯಿಂದ ಬೇಸತ್ತಿದ್ದಾರೆ. ಅದರ ಬಗ್ಗೆ ಸಾಕಷ್ಟು ಆ ಇಲಾಖೆಗೆ, ಅರಣ್ಯ ಇಲಾಖೆಗೆ ಮನವಿಯನ್ನು ಕೂಡ ಕೊಟ್ಟಿದ್ದಾರೆ. ಆ ಕೈಗೆ ಬಂದ ತುತ್ತು ಬಾಯಿಗೆ ಬರದ ರೀತಿಯಲ್ಲಿ ಸಾಕಷ್ಟು ಜನರು ನಷ್ಟವನ್ನು ಕೂಡ ಅನುಭವಿಸಿದ್ದಾರೆ. ಆದರೆ ಇಲ್ಲಿ ಮುಂಡ್ರಿಗಿ ತಾಲೂಕಿನ ಹಾರೊಗೇರಿ ಗ್ರಾಮದಲ್ಲಿ ರೈತರು ಇವತ್ತು ಆ ಒಂದು ಕಾಡು ಹಂದಿಗಳು ಬರದೇ ಇರುವ ರೀತಿಯಲ್ಲಿ ಒಂದು ಔಷಧಿಯನ್ನು ಅವರು ಆ ಒಂದು ಫೋನ್ನಲ್ಲಿ, ಯೂಟ್ಯೂಬ್ನಲ್ಲಿ ಸರ್ಚ್ ಮಾಡಿ ನೋಡಿ ತಾವೇ ಸ್ವತಃ ಒಂದು ಅದನ್ನು ಪರೀಕ್ಷೆ ಮಾಡೋಣ, ನಮ್ಮ ಬೆಳೆಗಳು ಈ ರೀತಿ ಆದರೂ ಉಳಿತೇವೆ ಅಂತೇಳಿ. ಇದಕ್ಕೂ ಪೂರ್ವದಲ್ಲಿ ಅವರು ಈ ಒಂದು ಔಷಧಿ ಮಾಡೋದಕ್ಕಿಂತ ಪೂರ್ವದಲ್ಲಿ ಅವರು ಗೋಂಜಾಳವನ್ನು ಕಾಡು ಪ್ರಾಣಿಗಳು ಹಾಳು ಮಾಡಿದ್ವಂತೆ. ಜೊತೆಗೆ ಅವರು ಪ್ರತಿನಿತ್ಯ ಈ ರೀತಿ ನೋಡ್ಬೋದು, ಇಲ್ಲಿ ಈಗ ಇಲ್ಲಿ ನೋಡ್ಬೋದು ನೀವು, ಈ ಒಂದು ತಂತಿ ಬೇಲಿಯನ್ನು ಕೂಡ ಹಾಕಿದ್ದಾರೆ, ಮಿಕ ಬರಬಾರ್ದು ಅಂತೇಳಿ, ಕಾಡು ಪ್ರಾಣಿಗಳು ಬರಬಾರ್ದು ಅಂತೇಳಿ, ಕಾಡು ಹಂದಿಗಳು. ಆದರೂ ಕೂಡ ಇದನ್ನು ದಾಟಿ ಹೋಗಿ ಅವು ಬೆಳೆಗಳನ್ನು ಹಾಳು ಮಾಡಿದ್ವು ಅಂತ. ಆದರೆ ಈಗೇನು ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ಏನು ತಯಾರು ಮಾಡಿಟ್ಟಿದ್ದಾರೆ, ಇದು ಒಂದು ಕಾಡು ಪ್ರಾಣಿಗಳು ಇದರ ಒಂದು ವಾಸನೆಗೆ ಆ ಹೊಲದ ಸನಿಹಕ್ಕೆ ಬರೋದಿಲ್ಲ ಅಂತೇಳಿ ಇವರು ಮೊಬೈಲ್ನಲ್ಲಿ ಸರ್ಚ್ ಮಾಡಿ ನೋಡಿದ್ದಾರಂತೆ. ಹಾಗಾಗಿ ಇವತ್ತು ಅದನ್ನು ಒಂದು ಪ್ರಯೋಗವನ್ನು ಮಾಡಿದ್ದಾರಂತೆ, ಅದರಿಂದ ಬಂದಿಲ್ಲ. ಈಗ ಮತ್ತೆ ಕೂಡ ಅದೇ ಪ್ರಯೋಗನ ಮುಂದುವರಿಸಿದ್ದಾರೆ. ಇದೇನಾದರೂ ಈ ವರ್ಷ ಈ ಬಾರಿ ಯಶಸ್ವಿ ಆದರೆ ಮುಂದೆ ನಾವು ಬಿತ್ತಿದ ಕೂಡಲೇ ಈ ಒಂದು ಔಷಧಿಯನ್ನು ಮಾಡಿ ನಮ್ಮ ಬೆಳೆಗಳನ್ನು ರಕ್ಷಿಸ್ಕೊಳ್ತೀವಿ ಅಂತಕ್ಕಂಥದ್ದು ಇಲ್ಲಿ ರೈತರ ಮನದಾಳದ ಮಾತಾಗಿದೆ. ಹಾಗಾಗಿ ದಯವಿಟ್ಟು ಏನು ಕಾಡು ಪ್ರಾಣಿಗಳ ಹಾವಳಿಯಿಂದ ಬೇಸತ್ತಿರ್ತಕ್ಕಂಥ ರೈತರು ಕೂಡ ಈ ಒಂದು ಉಪಯೋಗವನ್ನು ಮಾಡಿ ನೋಡಿ, ನಿಮ್ಮ ಬೆಳೆಗಳನ್ನು ಉಳಿಸಬಹುದು. ಒಂದು ಇವರು ಕೂಡ ಈಗ ತಾನೇ ಇದು ಒಂದು ಮಾಡಿದ್ದಾರೆ ಪ್ರಯೋಗವನ್ನು. ನೋಡೋಣ ಮುಂದಿನ ದಿನಮಾನಗಳಲ್ಲಿ ಯಾವ ರೀತಿ ಯಶಸ್ವಿ ಆಗುತ್ತೆ. ಇದು ಯಶಸ್ವಿ ಆದರೆ ಸಾಕಷ್ಟು ರೈತರಿಗೆ ಅನುಕೂಲ ಆಗುತ್ತೆ ಅನ್ನೋದು ಈ ರೈತರ ಮನದಾಳದ ಮಾತಾಗಿದೆ.